ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಕಲ್ಯಾಣಾರ್ಥಗತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವೆಂಕಟಾದ್ರಿ ಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನಃ. ವೆಂಕಟೇಶ ಸಮೋ ದೇವ ನ ಭೂತೋ ನ ಭವಿಷ್ಯತಿ. ಏತೇನ ಸತ್ಯವಾಕ್ಯೇನ ಸರ್ವಾರ್ಥಾಂ ಸಾಧಯಾಮ್ಯಹಂ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ಅದರಲ್ಲೂ ವಿಶೇಷವಾಗಿ ಹನುಮಂತ ದೇವರು, ಭೀಮಸೇನ ದೇವರು, ಮಧ್ವರಾಯರು, ಮುಖ್ಯ ಪ್ರಾಣದೇವರು ಇರ್ತಕ್ಕಂಥ ಸನ್ನಿಧಾನ, ರಾಯರ ಮುತ್ಕಾ brundavana ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಮೂರ್ತಿಗೆ ಇರ್ತಕ್ಕಂಥ 48 ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ, ರಾಯರ ಭಕ್ತರಿಗೆ, ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಇಂಥ ಚಾನಲ್ ನೋಡ್ತಕ್ಕಂಥವರಿಗೆ ಪ್ರತಿಯೊಬ್ಬರಿಗೂ ಆರೋಗ್ಯ, ಭಾಗ್ಯ, ಧನ, ಧಾನ್ಯ ಸಮೃದ್ಧಿಯಾಗಿ ಕೊಟ್ಟು ಎಲ್ಲರನ್ನು ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಘವೇಂದ್ರ ಸ್ವಾಮಿಗಳು ನಾವು ಅವರ ಮುಂದೆ ಹೋಗಿ ಕುಳಿತುಕೊಳ್ತೀವಿ. Rayaru ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ. ಹೂವಿನ ಪ್ರಸಾದವನ್ನು, ತುಳಸಿ ಪ್ರಸಾದ ಆಗಿರ್ಬೋದು, ಹೂವಿನ ಪ್ರಸಾದ ಆಗಿರ್ಬೋದು, ಯಾವುದೇ ಒಂದಾಗಲಿ ಅವರು ವಿಶೇಷವಾಗಿ ಕೊಡ್ತಕ್ಕಂಥವ್ರಾಗ್ತಾರೆ. ಆ ಕೊಟ್ಟರೆ ನಮಗೆ ಒಳ್ಳೆಯದಾಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಅವ್ರು ಕೊಳ್ಳೇಬೇಕಾ, ಕೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ ಗುರುಗಳೇ ಅಂತ ಕೇಳ್ತಾ ಇದ್ದಾರೆ. ರಾಘವೇಂದ್ರ ಸ್ವಾಮಿಗಳು ವಿಶೇಷ ಅಂತ ಅದರಲ್ಲಿ. ಅದಕ್ಕೋಸ್ಕರ ನಮ್ಮ ಯಾವುದೇ ಒಂದು ತೊಂದರೆಗಳಿದ್ದಾಗ, ಸಂತಾನ ಭಾಗ್ಯದಲ್ಲಿ ಆಗಿರ್ಬೋದು, ವಿಶೇಷವಾಗಿ ಆ ರೀತಿಯಲ್ಲಿ ಅದೆಲ್ಲ ಅಂದರೆ ಮನೆಯಲ್ಲಿ ಜಂಜರಾಟ ಇರ್ತಕ್ಕಂಥದ್ದಾಗಿರ್ಬೋದು, ರುಜಿನ ರೋಗಗಳಿರ್ತಕ್ಕಂಥದ್ದಾಗಿರ್ಬೋದು, ಬೇರೆ ಬೇರೆ ಕಾಯಿಲೆಗಳಲ್ಲಿ ವಿಶೇಷವಾಗಿರ್ತಕ್ಕಂಥದ್ದಾಗಿರ್ಬೋದು, ಅವರು ವಿಶೇಷವಾಗಿ ಈ ಕ್ಷೇತ್ರಕ್ಕೆ ಬಂದು ರಾಯರ ಸ್ಮರಣೆಯನ್ನು ಮಾಡಿದರೆ ಸಾಕಂತೆ, ರಾಯರನ್ನು ನೋಡಿದರೆ ಸಾಕಂತೆ, ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಯಾಕೆಂದರೆ ರಾಯರ ಹತ್ರ ಹೋಗಬೇಕಾದ್ರೆ ಬಹಳ ಕಷ್ಟ. ಯಾಕೆಂದರೆ ತಿರುಪತಿಗೆ ಹೋಗ್ತೀರಾ ನೀವು, ತಿರುಪತಿಗೆ ಹೋಗಬೇಕು ಹೋಗಬೇಕು ಅಂತ ಹೇಳ್ತೀರಾ, ತಿರುಪತಿಗೆ ಹೋಗೋಕ್ಕೆ ಆಗಲ್ಲ. ಆ ತಿರುಪತಿ ಜನ ನೋಡ್ಬಿಟ್ಟೆ ಸಾಕಂತೆ ಪುಣ್ಯ ಬರುತ್ತಂತೆ. ಆ ತಿರುಪತಿಗೆ ಹೋಗಿ ಎಷ್ಟೋ ಜನಗಳು ದರ್ಶನವಿಲ್ಲದೇ ಬರ್ತಾರಂತೆ. ತಿರುಪತಿ ತಿಮ್ಮಪ್ಪನ ದರ್ಶನವನ್ನೇ ಮಾಡೋಕ್ಕಾಗಲ್ಲ, ಅಂಥದ್ರಲ್ಲಿ ವಾಪಸ್ ಬರ್ತಾರಂತೆ. ಆದರೆ ಅವ್ರಿಗೂ ಭಗವಂತ ವಿಶೇಷ ಅನುಗ್ರಹ ಮಾಡ್ತಾನೆ. ಯಾವ ರೀತಿ ಅನುಗ್ರಹ ಮಾಡ್ತಾನೆ? ಆ ಕ್ಷೇತ್ರಕ್ಕೆ ಹೋದಾಗ ತಿರುಪತಿ ತಿಮ್ಮಪ್ಪ, ಏಳು ಬೆಟ್ಟಕ್ಕೆ ಒಡೆಯ ತಿರುಪತಿ ತಿಮ್ಮಪ್ಪ, ಆ ತಿರುಪತಿ ತಿಮ್ಮಪ್ಪನ ಮೆಟ್ಟಲನ್ನು ಏರಬಹುದು, ಇಲ್ಲ ಅಂದರೆ ಬೆಟ್ಟಕ್ಕೆ ಹೋಗಬಹುದು. ಆ ಬೆಟ್ಟದಲ್ಲಿ ವಿಶೇಷವಾಗಿ 7 ಬೆಟ್ಟಕ್ಕೆ ಒಡೆಯನಾಗಿರ್ತಕ್ಕಂತಹ ಶ್ರೀನಿವಾಸ ದೇವರನ್ನು ಆ ಬೆಟ್ಟವನ್ನು ಮುಟ್ಟಿದರೆ ಸಾಕಂತೆ ನಮ್ಮ ಪುಣ್ಯ ಸಿಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ರಾಘವೇಂದ್ರ ಸ್ವಾಮಿಗಳು ವರನೇ ಕೊಡಬೇಕಾಗಿಲ್ಲ ನಮಗೆ, ರಾಯರೇ ಅಂದರೆ ಸಾಕಂತೆ, ನಮ್ಗೆ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಂತೆ. ರಾಯರ ಮಂತ್ರಾಕ್ಷರ ಇಟ್ಕೊಂಡ್ರೆ ಸಾಕಂತೆ, ಆ ಮಂತ್ರಾಕ್ಷರ ಇದ್ದರೆ ವಿಶೇಷ ಅನುಗ್ರಹ ಆಗ್ತಕ್ಕಂಥವಾಗುತ್ತಂತೆ. ರಾಯರ ಗ್ರಂಥವನ್ನು, ರಾಯರ ಮಠದಲ್ಲಿ ರಾಯ ಗ್ರಂಥ ಇರುತ್ತೆ, ಆ ಗ್ರಂಥವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡಿದರೆ ಸಾಕಂತೆ, ವಿಶೇಷವಾಗಿ ಫಲ ಕೊಡ್ತಕ್ಕಂಥವ್ರಾಗ್ತಾರಂತೆ ರಾಘವೇಂದ್ರ ಸ್ವಾಮಿಗಳು. ಅದಕ್ಕೆ ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಶಯ ಶ್ರೀ ಮಧ್ವದ ದುಗ್ಧಾಬ್ಧಿ ಚಂದ್ರ ಅವಧುಮಾಂಸದ ಸರ್ವವ್ಯಾಪ್ತ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಮಾತಿದು. ರಾಘವೇಂದ್ರ ಸ್ವಾಮಿಗಳ ಒಂದು ಸ್ತೋತ್ರದಲ್ಲಿ ಇವೆಲ್ಲವೂ ಬರ್ತಕ್ಕಂಥದ್ದು ಇರುತ್ತಂತೆ. ರಾಘವೇಂದ್ರ ಸ್ವಾಮಿಗಳು ವರ ಕೊಟ್ಟಿಲ್ಲ, ನಮಗೇನಾಯಿತೋ ಏನೋ ಗೊತ್ತೇ ಇಲ್ಲ, ಯಾವಾಗಲೂ ವರ ಕೊಡ್ತಾ ಇದ್ವು, ಯಾವಾಗಲೂ ನಮ್ಗೆ ಅನುಕೂಲ ಮಾಡ್ತಾ ಇದ್ವಿ, ಇವತ್ತು ಯಾಕೆ ಕೊಡ್ತಾ ಇಲ್ಲ? ಅದೆಲ್ಲ ಕೇಳೋದಲ್ಲ ರಾಯರನ್ನ. ರಾಯರ ಹತ್ರ ಹೋಗಿ ನಾವು ಪ್ರಾರ್ಥನೆ ಮಾಡ್ಕೊಂತೀರಲ್ಲ, ಈ ಜೀವ ಕೊಟ್ಟಿದ್ದೀರಲ್ಲ ಭಗವಂತ, Rayaru ಇಷ್ಟೆಲ್ಲ ನಮ್ಗೆ ಅನುಗ್ರಹ ಮಾಡಿ ರಾಯರ ಸನ್ನಿಧಾನ ಕರ್ಕೊಂಡೋಗಿ ಸೇವೆ ಮಾಡ್ತಕ್ಕಂಥ ಭಾಗ್ಯ ಕೊಟ್ಟಿದ್ದಾರಲ್ಲ, ಆ ಭಾಗ್ಯ ಇನ್ನೇನು ಬೇಕ್ರಿ? ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಪದುಮನಾಭನ ಪಾದ ಭಜನೆ ಸುಖವಯ್ಯ ಅಂದಂಗೆ ಇವೆಲ್ಲವೂ ದೊಡ್ಡ ಭಾಗ್ಯ ಇದ್ದಂಗೆ ನಮಗೆ. ಅದಕ್ಕೋಸ್ಕರವಾಗಿ ಆ ರಾಯರ ಹತ್ರ ಹೋಗಿ ಯಾವುದೇ ಒಂದು ಕಾಯಿಲೆ ಆಗಿರ್ಬೋದು, ರುಜಿನ ರೋಗಗಳಾಗಿರ್ಬೋದು, ದೇಹದಲ್ಲಿರ್ತಕ್ಕಂಥ ಸಮಸ್ಯೆಗಳಾಗಿರ್ತಕ್ಕಂಥದ್ದಾಗ್ಬೋದು, ದುಷ್ಟಶಕ್ತಿಗಳ ಸಮಸ್ಯೆಗಳಾಗಿರ್ತಕ್ಕಂಥದ್ದಾಗ್ಬೋದು, ಅವರ ಮುಂದೆ ಹೋಗಿ ನಿಂತ್ಕೊಂಡು ಭಗವಂತನ ಸ್ಮರಣೆಯನ್ನು ಮಾಡಿ, ಗುರುಗಳ ಸ್ಮರಣೆಯನ್ನು ಮಾಡಿ, ನಿಮ್ಮ ಕುಲದೇವರ ಸ್ಮರಣೆಯನ್ನು ಮಾಡಿ, ರಾಯರ ಸ್ಮರಣೆಯನ್ನು ಮಾಡಿ, ಯಾರು ನಂಬಿಕೆ ಇದೆಯೋ ಆ ನಂಬಿಕೆ ವಿಶೇಷವಾಗಿರ್ತಕ್ಕಂಥದ್ದು. ನಂಬಿ ಕೆಟ್ಟವರಿಲ್ಲವೋ ನಂಬದೇ ಕೆಟ್ಟರೆ ಕಡಲಿ. ಯಾರ ಮೇಲೆ ನಂಬಿಕೆ ಇರುತ್ತೆ ನಿಮಗೆ, ಯಾವ ಗುರುಗಳ ಮೇಲೆ ನಂಬಿಕೆ ಇರುತ್ತೆ, ಯಾರ ರಾಯರ ಮೇಲೆ ನಂಬಿಕೆ ಇರುತ್ತೆ, ಯಾವ ಕುಲದೇವರ ಮೇಲೆ ನಂಬಿಕೆ ಇರುತ್ತೆ, ಅವರ ನಂಬಿ ಆ ನಂಬಿದಾಗ ಭಗವಂತ ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತದಂತೆ. ಅದಕ್ಕೋಸ್ಕರವಾಗಿ ರಾಯರು ಅನುಗ್ರಹ ತುಳಸಿ ಕೊಟ್ಟರೂ ಒಳ್ಳೆಯದೇ, ಹೂವು ಕೊಟ್ಟರೂ ಒಳ್ಳೆಯದೇ, ಅಕಸ್ಮಾತ್ ಅವರು ಕೊಡಲಿಲ್ಲ ಅಂದರೂ ಒಳ್ಳೆಯದೇ. ಆಮೇಲೆ ಇನ್ನೂ ಒಂದು ನಿಮ್ಮ ವಿಶೇಷವಾಗಿ ತಿಳ್ತಕ್ಕಂಥ ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಎಡಭಾಗ ಬಲಭಾಗ ಅಂತ ಇರುತ್ತೆ. ಈ ಎಡಭಾಗ ಬಲಭಾಗ ಭಗವಂತನಿಗೆ ಏನಿಲ್ಲ. ಅದರಲ್ಲೂ ರಾಘವೇಂದ್ರ ಸ್ವಾಮಿಗಳಿಗೆ 4 ದಿಕ್ಕುಗಳಲ್ಲೂ ವಿಶೇಷವಾಗಿ ಮುಂಭಾಗದಲ್ಲಿ ನರಸಿಂಹದೇವರು, ಪಕ್ಕದಲ್ಲಿ ರಾಮದೇವರು, ಹಿಂಭಾಗದಲ್ಲಿ ಸಾಕ್ಷಾತ್ ಸಂತಾನ ಗೋಪಾಲಕೃಷ್ಣ, ಪಕ್ಕದಲ್ಲಿ ವಿಶೇಷವಾಗಿ ವೇದವ್ಯಾಸ ದೇವರು. ಈ ದೇವಾನುದೇವತೆಗಳು ವಿಶೇಷವಾಗಿ ಆ brundavana ದ 4 ಭಾಗದಲ್ಲೂ ಇರ್ತಾರಂತೆ. ವೇದವ್ಯಾಸ ದೇವರು ವಿಶೇಷವಾಗಿ ನಮಗೇನು ಕೊಡ್ತಾರೆ? ವಿದ್ಯೆಗಳನ್ನು ಕೊಡ್ತಾರೆ. ವಿದ್ಯೆಗೆ ಅಭಿಮಾನಿ ದೇವತೆಗಳು. ಮುಂಭಾಗದಲ್ಲಿ ನರಸಿಂಹದೇವರು ಒಳ್ಳೆ ಜ್ಞಾನವನ್ನು, ಒಳ್ಳೆ ಸಂಪತ್ತನ್ನು ಕೊಡ್ತಕ್ಕಂಥವ್ರು. ರಾಮದೇವರು ನಮ್ಮಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರು.
ಸಾಕ್ಷಾತ್ ಸಂತಾನ ಗೋಪಾಲಕೃಷ್ಣ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವರು. ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಕ್ಪಾಷ್ಪವಾಡವಾದಿ ಜತ್ವಾ ಶರೀರೋ ಸಮಸ್ತ ದೋಷ ಅಥ್ವಾಸನು ವ್ಯಾಘ್ರು ರಾಘವೇಂದ್ರ ಅಂದಾಗೆ ಆ ಸಂತಾನ ಭಾಗ್ಯವನ್ನು ಕೊಡ್ತಕ್ಕಂಥವ್ರು. ಅದಕ್ಕೋಸ್ಕರವೇ ಕೃಷ್ಣನನ್ನು ಪ್ರಾರ್ಥನೆ ಮಾಡ್ಕೊಬೇಕಾದ್ರೆ Santhana Bhagya ಆಗ್ಬೇಕಾದ್ರೆ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತಶ್ಲೇಷನಾಶಾಯ ಗೋವಿಂದಾಯ ನಮೋ ನಮಃ ಅಂತಕ್ಕಂಥದ್ದು ಈ ಮಂತ್ರದಿಂದ ಈ ರಾಯರನ್ನ ಸ್ಮರಣೆಯನ್ನು ಮಾಡಬೇಕಂತೆ. ರಾಘವೇಂದ್ರ ಸ್ವಾಮಿಗಳ ಒಂದು ದೃಷ್ಟಿ ನಮ್ಮ ಮೇಲೆ ಬಿದ್ದರೆ ಸಾಕಂತೆ, ಬಡವ ಬಲ್ಲಿಗನಾಗ್ತಕ್ಕಂಥವನಾಗ್ತಾನಂತೆ. ಅವರ ದೃಷ್ಟಿ ಅದ್ಭುತವಾಗಿರ್ತಕ್ಕಂಥದ್ದು. ರಾಘವೇಂದ್ರ ಸ್ವಾಮಿಗಳು ಹೇಗಿರ್ತಾರೆ ಅಂತ ಹೇಳಿದ್ರೆ ಅವರು ಧ್ಯಾನದಲ್ಲಿರ್ತಾರಂತೆ. ಆ ಧ್ಯಾನದಲ್ಲಿದ್ದಾಗ ನಾವು ಭಕ್ತಿಯಿಂದ ನಾಗಪ್ಪ ಬಂದಿದ್ದೀನೋ ನೋಡೋ, ನಮ್ಮನ್ನು ಉದ್ಧಾರ ಮಾಡಪ್ಪ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡು, ನಮಗೆ ಒಳ್ಳೆ ಜ್ಞಾನವನ್ನು ಕೊಡು, ಒಳ್ಳೆ ಸಂಪತ್ತನ್ನು ಕೊಡು, ಜ್ಞಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ನಿನ್ನ ಸೇವೆ ಮಾಡೋ ಭಾಗ್ಯ ನಮಗೆ ಕೊಡು ಅಂದಾಗ ಭಗವಂತ ಏನು ಮಾಡ್ತಾರೆ, Rayaru ನನ್ನ ಮೊಮ್ಮಗ ಬಂದಿಯೇನಪ್ಪ, ಅವ್ನು ಒಳ್ಳೇದು ಮಾಡೋಣ ಅಂತೇಳಿ ರಾಯರೇ ಖುದ್ದಾಗಿ ನಿಂತು ನಿಮ್ಮ ಒಳಗಡೆ ನಿಂತು ನಮ್ಮನ್ನೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೋಸ್ಕರವಾಗಿ Rayaru ಎಲ್ಲಿಂದ ಕೊಟ್ಟರೂ ಪರವಾಗಿಲ್ಲ, ವರ ಬಡ ಎಲ ಎಡಭಾಗ ಆಗಿರ್ಬೋದು, ಬಲಭಾಗ ಆಗಿರ್ಬೋದು, ಯಾವ ಭಾಗ ಆಗಿರ್ಬೋದು, ಅದಕ್ಕೆಲ್ಲ ರಾಯರಲ್ಲಿ ಏನೂ ಇಲ್ಲ. ರಾಯರೇ ಅಂತಲ್ಲ, ದೇವತೆಗಳು ಯಾರೇ ಕೊಡಲಿ, ಹನುಮಂತ ದೇವರಾಗಿರ್ಬೋದು, ನರಸಿಂಹದೇವರಾಗಿರ್ಬೋದು, ರುದ್ರದೇವರಾಗಿರ್ಬೋದು, ಸಂತಾನ ಗೋಪಾಲಕೃಷ್ಣನಾಗಿರ್ತಕ್ಕಂಥವನಾಗಿರ್ಬೋದು, ಗಣಪತಿ ಆಗಿರ್ಬೋದು, ಇವರೆಲ್ಲ ದೇವತೆಗಳು. ಆ ದೇವತೆಗಳು ಯಾವ ಕಡೆಯಿಂದ ಬಂದ್ರೂ ವರ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಈ ದುಷ್ಟಶಕ್ತಿಗಳು ಅಂದರೆ ಗ್ರಾಮ ದೇವತೆಗಳು ಅಂತ ಕರೀತಾರೆ ಅವ್ರನ್ನ. ಆ ಗ್ರಾಮ ದೇವತೆಗಳು ವಿಶೇಷವಾಗಿ ಬಲಭಾಗದಲ್ಲೇ ಕೊಡಬೇಕು. ಎಡಭಾಗದಲ್ಲಿ ಕೊಟ್ಟಾಗ ನಾವು ಏನೇ ಒಂದು ಕೆಲಸವನ್ನು ಮಾಡಿದರೂ ಅದು ಆಗುವುದಿಲ್ಲ. ಆ ಬಲಭಾಗದಲ್ಲಿ ಕೊಟ್ಟಾಗ ನಾವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ನಿಮಗೆಲ್ಲರೂ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರೆ. ಅದಕ್ಕೋಸ್ಕರವಾಗಿ ಈ ಹೂವಿನ ಪ್ರಸಾದದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರಶ್ನೆ ಇದು. ಈ ಹೂವನ್ನು ಎಲ್ಲರೂ ಕೇಳ್ತಾರೆ, ಎಲ್ಲ ಚಾನಲ್ನವರು ವಿಶೇಷವಾಗಿ ಈ ಹೂವಿನ ಪ್ರಸಾದ ಕೇಳೋದು, ಹೂವಿನ ಬೀಳೋದು ಅನ್ನೋದು, ಹಂಗೆ ಕೊಡ್ತಾರೆ ಹಿಂಗೆ ಕೊಡ್ತಾರೆ ಅನ್ನೋದು, ಅದೆಲ್ಲ ವಿಶೇಷವಾಗಿ ಮಾಡೋಕ್ಕೆ ಹೋಗಬೇಡಿ ಅವೆಲ್ಲ. ಯಾಕೆ ಅಂದರೆ ಭಗವಂತ ಕೊಡೋದು ಶಾಶ್ವತ, ಅವ್ರು ನೋಡೋದೇ ನಮಗೊಂದು ವಿಶೇಷ ಭಾಗ್ಯ. ರಾಯರನ್ನು ನೋಡುವುದೇ ಒಂದು ಭಾಗ್ಯ ಅಲ್ವಾ? ರಾಯರನ್ನು ನೋಡಿ, ರಾಘವೇಂದ್ರ ನಿನ್ನ ದರ್ಶನವನ್ನು ಯಾವಾಗ ಕೊಡ್ತೀಯೋ, ನಿನ್ನ ಅನುಗ್ರಹ ಯಾವಾಗ ಆಗುತ್ತೋ, ನಿನ್ನ ಜ್ಞಾನ ಭಕ್ತಿ, ನಿನ್ನ ಭಕ್ತಿ, ನಿನ್ನಲ್ಲಿ ನಾನು ಭಕ್ತಿಯನ್ನು ಮಾಡಿ ನನ್ನಲ್ಲಿರ್ತಕ್ಕಂಥ ಎಲ್ಲ ದುಷ್ಟಶಕ್ತಿಗಳು ಹೋಗಿ ಒಳ್ಳೆ ಜ್ಞಾನವನ್ನು ಯಾವಾಗ ಕೊಡ್ತೀಯೋ, ಒಳ್ಳೆ ಸಂಪತ್ತನ್ನು ಕೊಡು, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡು, ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ವಿಶೇಷ ಅನುಗ್ರಹವನ್ನು ಮಾಡು, ಸುಖವಾಗಲಿ ದುಃಖವಾಗಲಿ ಸಹ ನೀನು ಆಗಿರು ಪಾಂಡುರಂಗ ಅಂದಾಗೆ ಸುಖದಲ್ಲೂ ನೀನಿರು. ಅದಕ್ಕೆ ರಾಘವೇಂದ್ರ ಸ್ವಾಮಿಗಳಲ್ಲಿ ವಿಶೇಷ ಹೇಗೆ ಅಂತಂದರೆ, ರಾಜ್ಕುಮಾರ್ ಒಂದೇ ವಿಶೇಷವಾಗಿ ಹೇಳಿದ, ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ.
ಅಂದರೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಮಾತ್ರ, ಹಾಲಲ್ಲಿ ವಿಶೇಷವಾಗಿರ್ತಕ್ಕಂಥ ಕ್ಷೀರ, ಆ ಕ್ಷೀರದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಇರುತ್ತೆ. ನಾವೆಲ್ಲ ಉಪಯೋಗಿಸ್ತಕ್ಕಂಥದ್ದು ಭಾಳ ವಿಶೇಷವಾಗಿ ನೀರನ್ನು ಜಾಸ್ತಿ ಉಪಯೋಗಿಸ್ತೇವೆ ನಾವು. ಸ್ನಾನಕ್ಕಾಗಿರ್ಬೋದು, ದೇವರ ಪೂಜೆಗಾಗಿರ್ಬೋದು, ಸ್ನಾನಕ್ಕಾಗಿರ್ಬೋದು, ಬೇರೆ ಬೇರೆ ಕೆಲಸಗಳಿಗೆಲ್ಲ ವಿಶೇಷವಾಗಿ ನೀರನ್ನೇ ಉಪಯೋಗಿಸ್ತೇವೆ ನಾವು. ಆ ನೀರು ಹೇಗಿರಬೇಕಪ್ಪ ಅಂದರೆ ಅಶುದ್ಧಿಯಾಗಿರ್ತಕ್ಕಂಥದ್ದಾಗಿರ್ಬೇಕಂತೆ. ಮನಶುದ್ಧಿ ಇಲ್ಲದವರಿಗೆ ಮಂತ್ರದ ಫಲವೇನು, ತನುಶುದ್ಧಿ ಇಲ್ಲವರಿಗೆ ತೀರ್ಥದ ಫಲವೇನು, ಇಂತಲ್ಲೇ ಫಲವೇನು, ಕೂತಲ್ಲೇ ಫಲವೇನು. ಕಾಗಿ ನರಿಯಾದ ಕೇಶವನ ದಯವಿಲ್ಲದ ಮೇಲೆ, ಭಗವಂತನ ದಯ ಇಲ್ಲ ಅಂದರೆ ಏನೂ ಅಲ್ಲ. ಅದಕ್ಕೋಸ್ಕರವಾಗಿ ಈ ರಾಘವೇಂದ್ರ ಸ್ವಾಮಿಗಳ ಒಂದು ವಿಶೇಷವಾಗಿ ನೀವು ವರವನ್ನು ಕೇಳಿದಾಗ ರಾಯರನ್ನು ನೋಡಿದರೆ ಸಾಕಂತೆ, ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಆ ಕ್ಷೇತ್ರಕ್ಕೆ ಹೋಗಿ ರಾಯರನ್ನು ನಮಸ್ಕಾರವನ್ನು ಮಾಡಿ, ಗುರುಗಳೇ ನಮಗೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ರುಜುರು ರೋಗಗಳನ್ನು ಪರಿಹಾರ ಮಾಡಿ, ಒಳ್ಳೆ ಜ್ಞಾನವನ್ನು ಕೊಡಿ, ಒಳ್ಳೆ ಸಂಪತ್ತನ್ನು ಕೊಡಿ, ನಮಗೆಲ್ಲರೂ ಉದ್ಧಾರ ಮಾಡಿ ಅಂದರೆ ಸಾಕಂತೆ. ಆ ಹೂವಿನ ಪ್ರಸಾದ ಹೇಗೆ ಭಗವಂತ ಕೊಡ್ತಾನೋ ಅದಕ್ಕಿಂತ ಎರಡರಷ್ಟು ಹೂವಿನ ಪ್ರಸಾದ ಕೊಡಲಿಲ್ಲ ಅಂದ್ರೆ ನಿಮ್ಗೆ ಅದು ಎರಡರಷ್ಟು ನಿಮಗೆ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾನಂತೆ. ಆ ಮಂತ್ರಾಕ್ಷತೆಯನ್ನು ಎರಡೇ ಕಾಳು ತಗೊಂಡು ತಲೆ ಮೇಲೆ ಹಾಕೊಂಡು, ರಾಘವೇಂದ್ರ ತೀರ್ಥರೇ ನಿಮ್ಮ ಅನುಗ್ರಹ ನಮಗಿಲ್ಲಪ್ಪ ಅಂದಾಗ ಸಾಕಂತೆ. ಆ ರಾಯ ನಿಮ್ಮ ಅನುಗ್ರಹವನ್ನು ಮಾಡ್ತಾನಂತೆ. ಪರಿಮಳ ಗ್ರಂಥವನ್ನು ಇಟ್ಕೊಂಡು ಆ ಪರಿಮಳ ಗ್ರಂಥವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡಿದರೆ ಸಾಕಂತೆ, ಆ ಇನ್ನೂ ಎರಡರಷ್ಟು ಫಲ ನಿಮಗೆ ಸಿಗ್ತಕ್ಕಂಥದ್ದಾಗ್ತಂತೆ. ಯಾಕೆಂದರೆ ಪರಿಮಳಾಚಾರ್ಯರು ಅಂತ ರಾಘವೇಂದ್ರ ಸ್ವಾಮಿಗಳನ್ನು ಅಂತಹ ಪರಿಮಳ ಗ್ರಂಥದಲ್ಲಿ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ನಿಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಯಾರಿಗೆ ಯಾವ ಯಾವ ಒಂದು ಬೇರೆ ಬೇರೆ ರೀತಿಯಲ್ಲಿ ಒಂದೊಂದು ಸಮಸ್ಯೆಗಳಿರುತ್ತೆ, ಆ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡ್ತಕ್ಕಂಥವರೇ ಗುರುಗಳು, ನಮ್ಮ ಗುರುಗಳು, ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ಅದರಲ್ಲಿ ವಿಶೇಷವಾಗಿ ನಾನು ಮಾತಾಡಿರ್ತಕ್ಕಂಥ ಯಾವುದೇ ಒಂದು ಲೋಪದೋಷಗಳಿದ್ರೂ ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ, ಹೇಗೆ ಹಂಸನಾಮ ಪಕ್ಷಿಯಾಗಿ ರಾಯ ಹಂಸವು ಪಕ್ಷಿ ಹೇಗೆ ಏನಂದರೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತಂತೆ. ಹಾಲು ಕೊಟ್ಟಾಗ ಆ ನೀರನ್ನು ಬಿಟ್ಟು ಒಂದು ಹಾಲನ್ನು ಮಾತ್ರ ಯಾಕೆ ಕೊಡುತ್ತೋ ಹಾಗೆ ನಮ್ಮಲ್ಲಿರತಕ್ಕಂಥ ಒಳ್ಳೆಯ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವರ ಮನೆಯಲ್ಲೆಲ್ಲರಿಗೂ ರಾಯರ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय ನಮಃ.